ಹಲೋ
ಹಲೋ,
ಹೇಳಿ.
ಯಾರೋ ಫೋನ್ ಮಾಡಿದ್ರಲ್ಲ, ಅದಕ್ಕೆ ನಾವು ಮಾಡುದು.
ನೆನ್ನೆ ಬಂದು ಬ್ರಾ ಎಲ್ಲ ಕಿತ್ತಾಕ್ ಹೋಗಿದ್ಯಲ್ಲ, ನಿನ್ಗೆ ಬಂದು ಕೊಡಿಸ್ಬೇಕು ಅಂತ ಏನು ಗೊತ್ತಾಗಲ್ವ ನಿಂಗೆ?
ರಾನಾ?
ಹ್ಞೂ.
ನಾವು ಇರ್ಲಿಲ್ಲ ಅಕ್ಕ, ಇದು ತುಂಬ ಬೆಂಗಳೂರಿಗೆ ಹೋಗಿದ್ದು.
ಹ್ಞೂ, ಬೆಂಗಳೂರಿಗೆ ಬಂದ ಡ್ಯಾನ್ಸ್ ಆಡಕ್ ಬಂದಿದ್ದಲ್ಲ ಕ್ಲಬ್ಗೆ.
ಕ್ಲಬ್ ಇಲ್ಲ ಇಲ್ಲ, ಹೇಳಿ, ಯಾವ್ದೋ ರಾಂಗ್ ನಂಬರಿಗೆ ಮಾಡ್ತೀರಾ?
ಹ್ಞೂ, ರೈಟ್ ನಂಬರ್ಗೆ ಮಾಡಿದ್ದೀನಿ.
ಇಲ್ಲ ಇಲ್ಲ, ಯಾವ್ದೋ ರಾಂಗ್ ನಂಬರ್. ನಮ್ದು ಇದು Ballapura
Ballapura, BN Narasimharaju, late Narasiyappa, Tumakuru taluk, Tumakuru ಜಿಲ್ಲೆ.
ರಾಂಗ್ ನಂಬರಿಗೆ ಮಾಡಿದ್ರು. ಕಾಪಿ ಆಯ್ತ್ರ ಅಕ್ಕ?
ಹಾ,
ಕಾಪಿ ಆಯ್ತ್ರ ಅಕ್ಕ?
ರಾತ್ರಿ ನಿದ್ದೆ ಬಂತ ನಿಂಗೆ?
ಹಾ,
ರಾತ್ರಿ ನಿದ್ದೆ ಬಂತ ನಿಂಗೆ?
ಯಾಕೆ?
ನಂಗೆ ರಾತ್ರಿ ಎಲ್ಲ ನೀನ್ ಡ್ಯಾನ್ಸ್ ಆಡ್ದಲ್ಲ ನನ್ನ ಜೊತೆಗೆ.
ಇಲ್ಲ, ಯಾವ್ದಾವ್ಲು ಆಡಿದ್ರೆ ನೋಡಿ ಡ್ಯಾನ್ಸ್ ನಮ್ದು, ನಾವಲ್ಲ, ನಾವು ಅಯ್ಯೋ ಶಿವನೇ ದೇವ್ರಿ ಅಂತ ಮುದುರ್ಕ ಮನೆ ಕಂಡಿದ್ವಿ, ನಾವೆಲ್ಲಿ ಡ್ಯಾನ್ಸ್ ಆಡಕ್ ಅನ್ನೋದು.
ಅಲ್ಲ ಅಲ್ಲ, ನೀವು ನಾವು ಎಲ್ಲ ಡ್ಯಾನ್ಸ್ ಆಡೋದು ಅಲ್ಲ ಇದರಲ್ಲಿ ಕ್ಲಬ್ಬಲ್ಲಿ.
ಕ್ಲಬ್ಬಲ್ಲಿ
ಹ್ಮ್.
ಯಾವ್ದೋ ಕನಿಷ್ನಾಗ ಇರ್ಬೇಕು ನೋಡಿ, ನಾವಿಲ್ಲ, ಖಂಡಿತ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಇದೆ.
ಖಂಡಿತ ಇಲ್ಲ ಅಕ್ಕ.
ಖಂಡಿತ ಇದೆ.
ನೋವು ತುಲ್ಲಿದೆ ನಿಮ್ಮಮ್ಮನ್ ಬೆಳಗ್ಗೆ ಅಲ್ಲ ಇದು ಅಕ್ಕ, ನಾವು ಯಾವ್ದೋ ನಂಬರಿಗೆ ಮಾಡಿದ್ರೆ ನೋಡಿ.
ಇಲ್ಲ ಇಲ್ಲ, ನಾವು ನೋಡು ಯಾರಿಗೂ ಮಾಡಿಲ್ಲ, ಗೊತ್ತಾಯ್ತಾ? ನೀನು ನಮ್ಮ ಯಜಮಾನ್ರು BN Narasimharaju, ನಾನು ಎರಡನೇ ಹೆಂಡತಿ ಅವ್ರಿಗೆ. ಲಲ್ಲಿ
ತುಲ್ಲಿ ಲಲ್ಲಿ ತುಲ್ಲಿ ಇಕ್ಕ ತುಲ್ಲಿ ಇಲ್ಲಿ ನಾವು ತುಲ್ನಾಚ ರಾತ್ರಿ ಎಲ್ಲ ಬರಕ್ಕೆ ಅದು ಆಚೆ ಹಾಕಿ ನಿಮ್ಮ ತುಲ್ಲಾಗಿರ್ಲಿ ಇಟ್ಬಾರ್ದು.
ಏನಕ್ಕೆ ಅಂದ್ರೆ?
ಸುಮ್ಮನೆ ಉಣ್ಣಾಕೆ.
ಏಯ್ ನೋಡು ಅಲ್ಲ.
ಏಯ್ ತಲೆ ಬಂದು
ಫೋನ್ ಮಾಡಿದ್ರಿ ಅಂತ ಅಂದರೆ ಏನು ಮಾಡ್ತಿದ್ದೀಯಾ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಹ್ಞೂ, ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗೆ ಬಿಟ್ಟು ಈಗ ಬಂದು.
ಹೌದನಪ್ಪ?
ಹಾಂ.
ಕಂದ.
ಓಹೋ, ಇವರು
ಕಂದ.
ಹಾಂ. ಓ,
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ.
ಹಬ್ಬ ಆಯ್ತನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಪೂಜೆ ಬಂದು ಅದು ಹುಷಾರಿಲ್ಲ ಅಂದ್ರು ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಮುರಳಿ ಬರಪ್ಪ ಇವರು. ಹಲೋ.
ಹಲೋ.
ಕಂದ.
ಓ,
ನಿನಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲ, ನನ್ನೇನು ಕಾಣೋಕ್ಕೆ ಬರಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂಥ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲೋ ಕಂದ.
ಇದು ಫುಲ್ ಮಾಡಿದೆ ನಿನ್ ತಾಯಿನ ನಿನ್ ಮೂಸಿಗೆ ನಾನು ತುಣ್ಣೆ. ನಿಮ್ಮ ಅಮ್ಮ ಸುಳ್ಳೆ ಇವನು ಬರ್ನ್ ಬಿಡ್ತಾನಲ್ಲ ಹೂಸ. 3 ತಿಂಗಳೇ ಐತೆ, 3 ತಿಂಗಳಾಯ್ತು ಅಚ್ಚುಕಟ್ಟಾಗಿ.
ಕಂದ ಕಂದ
ಮತ್ತೆ ನಮ್ಮ ಕಂಡಿಗೆ ನಾನು ತುಣ್ಣೆ.
ಯಾಕೋ ಕಂದ? ಹಲೋ
ಹೇಳಿ ಅಮ್ಮ.
ಕಂದ.
ಹಲೋ,
ಕಂದ,
ಯಾರು
ನಾನ್ ಕಣೋ.
ಯಾರು ಯಾರು ಸ್ವಾಮಿ?
ಕಂದ
ಓ
ನಾನ್ ಕಣೋ.
ಯಾರು ಅವ್ರು? ಕೂದಲು ಸ್ವಾಮಿನಾ?
ಹಾ
ಅಮ್ಮ
ಹಲೋ
ಅಮಾವಾಸ್ಯೆ ಇವತ್ತಲ್ವರ?
ಕಂದ, ಅಮಾವಾಸ್ಯೆ ನಿನ್ಗೆ ಇವತ್ತು 12 ಗಂಟೆ ಕಣೋ.
ಓ
ಇವತ್ತೆಷ್ಟು ಎಷ್ಟಾಗಿದೆ ರಾತ್ರಿ ಈಗ ಟೈಮು?
ಕಾಣಲ್ಲ ಸ್ವಾಮಿ.
ಅಲ್ಲ, ಈಗ ರಾತ್ರಿ ಎಷ್ಟು ಗಂಟೆನೋ?
ಭಾನುವಾರ ಅಲ್ವರ? ಎಷ್ಟು 11 ಗಂಟೆನೋ 11:30 ಆಗಿರ್ಬೇಕು.
ಅಲ್ಲ ಕಣೋ, ಅಲ್ಲಿ 12 ಗಂಟೆ 5 ನಿಮಿಷ ಕಣೋ.
ಆಯ್ತು ಸ್ವಾಮಿ.
ಏನ್ ಗೊತ್ತನೋ,
ಹಾ
ನಾನು ಸ್ಮಶಾನದಲ್ಲಿ ಕೂತ್ಕೊಂಡು ನಿನಗೆ ಪೂಜೆ ಮಾಡ್ತಾ ಇದ್ದೀನಿ ಕಣೋ, ನಿನಗೆ ಒಳ್ಳೇದಾಗಬೇಕು ಅಂತ.
ಹಾ
ನಿನಗೆ ಒಳ್ಳೇದಾಗಬೇಕು, ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ನಿನಗೆ ಒಳ್ಳೆಯ ಒಳಿತನ್ನು ಮಾಡಿ ನಿನಗೆ ಸರ್ಕಾರ ಸಮೃದ್ಧಿ, ನಿನಗೆ ಕಾರಲ್ಲಿ ಓಡಾಡಬೇಕು, ನೀನು ಫ್ಲೈಟಲ್ಲಿ ಓಡಾಡಬೇಕು, ನಿನಗೆ ಒಳ್ಳೆ ಮನೆಯೆಲ್ಲ ಕಟ್ಟಬೇಕು, ನಿನಗೆ ಸುಖ ಸಮೃದ್ಧಿ ಮದುವೆ ಎಲ್ಲ ಮಾಡಿ ನಿನಗೆ ಮಾನ ಮಾಡಿ ಕೊಡೋರೆಲ್ಲ ದುಡ್ಡೆಲ್ಲ ಕೊಟ್ಟು ನಿನಗೆ ಒಳ್ಳೆ ಸಮಾನ ಮಾಡಿಬಿಟ್ಟು ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನವನ್ನೆಲ್ಲ ಸಿಗ್ಬೇಕಾಗಿ ನಿನಗೆಲ್ಲ ಮಾಡಿಕೊಂಡು ನಾನು ಸ್ಮಶಾನದಲ್ಲಿ ಒಂದು ಅಂದೇ ತಮ್ಮನ್ನು ಕೂತ್ಕೊಂಡು ನಿನಗೆ ದೇವಿಯನ್ನು ಆಹ್ವಾನವನ್ನು ಮಾಡಿಕೊಂಡು ನಿನಗೆ ಸ್ಮಶಾನದಲ್ಲಿ ದೇವಭೂತಗಳನ್ನು ಕಾಟಗಳು ಇಲ್ಲದೆ ನಿನಗೆಲ್ಲ ಒಳ್ಳೇದು ಮಾಡಬೇಕು ಅಂತ ಕೂತ್ಕೊಂಡು ನಾನು ಪೂಜೆ ಮಾಡ್ತಿರುವಾಗ ನೀನು ಪುನಃ ಜ್ಞಾಪಿಸ್ಕೊಂಡು ನಿನಗೆ ಮತ್ತೆ ಹೋಗುವಾಗ ಬರುವಾಗ ನಿನಗೆ ದಾರಿಯಲ್ಲಿ ಹೋಗುವಾಗ ಬರುವಾಗ ಎಲ್ಲ ವಿದ್ಯೆ ದೇವರನ್ನ ಮಾಡಿಕೊಂಡು ನಿನಗೆ ಒಳಿತನ್ನು ಮಾಡಿಕೊಂಡು ಹೋಗುವಾಗ ಬರುವಾಗ ನಿನಗೆ ಒಳ್ಳೆ ಮಾಡಿಕೊಂಡು ಬರುವಾಗ ನಿನಗೆ ಒಂದು ಒಂದು ಇಚ್ಛದಲ್ಲಿ ಒಂದು ಇಚ್ಛದಲ್ಲಿ ಹೋಗುವಾಗ ಒಂದು ಪೂರ್ವ ಜನ್ಮದಲ್ಲಿ ಬರುವಾಗ ಒಂದು ಪೂರ್ವ ದಿಕ್ಕಿನಲ್ಲಿ ಉತ್ತರ ದಿಕ್ಕಿನಲ್ಲಿ ಉತ್ತರ ದಿಕ್ಕಿನಲ್ಲಿ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಮಾಡುವಾಗ ನಿನಗೆ ಓಡಾಡೋಕ್ಕಂತ ಮಾಡಿಕೊಂಡು ಮಾಡುವಾಗ ನಿನಗೆಲ್ಲ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡಿರುವನೋ ಕಂದ ನಾನು.
ಸ್ವಾಮಿ,
ಆ
ನೀವು ಯಾವ್ದು ಕುಡಿಯೋದು ಎಣ್ಣೆ?
ಯಾಕೋ ಈ ತರ ಮಾತಾಡ್ತಿದ್ಯಾ
ಯಾಕ ನೀನು ಹ್ಮ್ ಹ್ಮ್ ಕುಡ್ದು ಹೆಚ್ಚಾಗಿ ನಮ್ಮನ್ನ ಯಾಕೆ ಕುಡುಕರು ಮಾಡ್ತೀಯ?
ಕಂದ? ಯಾಕೋ ಕಂದ?
ಕಣ್ಣಗ್ ನಾ ತುಣ್ಣೆ ಕೈಕಣಿ ಕುಡ್ದು
ಕಂದ ತಡಿ, ಒಂದು ನಿಮಿಷ ತಡಿ. ಅಮಾವಾಸ್ಯೆ ಇವತ್ತು, ಅಮಾವಾಸ್ಯೆ ಪೂಜೆ ಮಾಡ್ಬೇಕಾದ್ರೆ ನಾನು ಇಲ್ಲಿ ಒಂದು ದೆವ್ವವನ್ನು ಕುಂಡಿಸ್ಕೊಂಡಿದ್ದೀನಿ ಕಣೋ, ಜುಟ್ಟಿ ಹಿಡಿದು ಕುಂಡಿಸ್ಕೊಂಡಿದ್ದೀನಿ ನಿನ್ಗೋಸ್ಕರ.
ಕುಂಡಿ
ನಿನಗೆ ಯಾರು ಕಷ್ಟ ಕೊಡ್ತಾರೆ, ಯಾರು ದುಡ್ಡು ಕೊಡ್ತಾ ಇಲ್ಲ ಹೇಳು. ಅವರ ಮನೆ ಬಾಗಿಲನ್ನ ಕಳಿಸಿ ಅವ್ರು ಕೊಡಬಾರ್ದ ಕಷ್ಟನೆಲ್ಲ ಕೊಟ್ಟು ನಿನಗೆ ಅವರೇ ತಂದು ದುಡ್ಡು ಮನೆ ಹತ್ರ ಕೊಡಬೇಕು, ಆ ಥರ ಮಾಡ್ತೀನಿ. ಪೂರ್ವ ದಿಕ್ಕಿನಲ್ಲಿ ಸಾಗುತ್ತಿರುವಾಗ ನಾನು ದಕ್ಷಿಣ ದಿಕ್ಕಿಗೆ ಕರ್ಕೊಂಡು ಬಂದು ಕುಂದ್ರಕೊಂಡು ಜುಟ್ಟು ಹಿಡ್ಕೊಂಡು ಕುಂಡಿಸ್ಕೊಂಡಿದ್ದೀನಿ. ಇಲ್ಲೊಂದು ಹೆಣ್ಣು ದೆವ್ವ.
ಲೇ ತಿಕಾನ್ಕೊಂಡು ಕುಡ್ದ್ಬಿಟ್ಟು ನಾ ತೋಲ್ಡ್ ಮಾತಾಡ್ದಂಗ್ ಮಾತಾಡ್.